ಪುರಸಭೆಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಆಯ್ಕೆ. ಎಸ್ ವೀಕ್ಷಕರೇ, ನಾಲ್ಕು ವರ್ಷಗಳಿಂದ ನ್ಯಾಯಾಲಯದ ಕಟ್ಟಕಟ್ಟೆಯಲ್ಲಿದ್ದ ಈ ಪ್ರಕರಣವು ಇಂದು ತೆರೆ ಕಂಡಿತು. ಅಫಜಲ್ಪುರ ಪುರಸಭೆಯು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾದ ಸುಹಾಸಿನಿ ಖೇಳಗಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾದ ಶಿವಕುಮಾರ್ ಪದಕಿಯವರನ್ನು ಆಯ್ಕೆ ಮಾಡಲಾಯಿತು. ತಾಲೂಕಿನ ಶಾಸಕರಾದ MY ಪಾಟೀಲರು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಶಾಲು ಹೊದಿಸಿ ಸನ್ಮಾನಿಸಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ಹಲವು ಹೊಸ ಬಡಾವಣೆಗಳನ್ನು ನಿರ್ಮಾಣವಾಗುತ್ತಿವೆ. ಅವುಗಳನ್ನು ಚರಂಡಿ, ರಸ್ತೆ, ವ್ಯವಸ್ಥಿತವಾದ ಕಟ್ಟಡಗಳನ್ನು ನಿರ್ಮಾಣವಾಗುವಂತೆ ಅಧ್ಯಕ್ಷರು ಮತ್ತು ಸದಸ್ಯರು ಸೇರಿಕೊಂಡು ಸುಸಜ್ಜಿತವಾದ ಪಟ್ಟಣ ನಿರ್ಮಾಣ ಮಾಡಬೇಕು ಎಂದು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ತಾಲೂಕಿನ ಶಾಸಕರಾದ MY Patil, taluk ದಂಡಾಧಿಕಾರಿಗಳಾದ ಸಂಜಯ್ ಕುಮಾರ್ ದಾಸರ್, ಪುರಸಭೆಯ ಅಧಿಕಾರಿಗಳಾದ ವಿಜಯ್ ಮಾಂತೇಶ್ ಹೂಗಾರ್ ಮತ್ತು ಪುರಸಭೆಯ ಸದಸ್ಯರು ಸೇರಿದಂತೆ ಇನ್ನೂ ಹಲವು ಮುಖಂಡರು ಉಪಸ್ಥಿತರಿದ್ದರು.
ಶಾಸಕರು ಒಂದೆರಡು ಮಾತುಗಳನ್ನು ಆಡಬೇಕಂತ ವಿನಂತಿಸಿಕೊಳ್ಳಿ.
ಪ್ರಕ್ರಿಯೆ ಬಹಳ ಸುಸೂತ್ರವಾಗಿ ನಡೆಸಿದಂಥ ತಾಲೂಕಾ ದಂಡಾಧಿಕಾರಿಗಳಾದ ಸಂಜೀವ್ ಕುಮಾರ್ ದಾಸರವರಿಗೆ ನಾನು ಅಭಿನಂದಿಸುತ್ತಾ, ಅದೇ ರೀತಿ ಇವತ್ತಿನ ದಿವಸ ಚುನಾವಣೆಯಲ್ಲಿ ಚುನಾವಣೆಯಲ್ಲಿ ವಿಜಯ ಸಾಧಿಸಿದಂಥ ಶ್ರೀಮತಿ ಸುಹಾಸಿನಿ ಅವರು ಸುಮಾರು ಹತ್ತೊಂಬ ಹತ್ತೊಂಬತ್ತು ಓಟ್ನಿಂದ ಆಯ್ಕೆಯಾಗಿದ್ದು ನಮಗೆಲ್ಲರಿಗೆ ಸಂತೋಷ ತಂದಿದೆ. ಅದೇ ರೀತಿ ಅವರಿಗೂ ಕೂಡ ಶುಭಾಶಯಗಳನ್ನು ನಾನು ಕೋರ್ತಾ ಇದ್ದೇನೆ. ಅದೇ ರೀತಿ ಯುವ ಮುಖಂಡರಾದಂಥ ಶಿವಕುಮಾರ್ ಪದಕಿಯವರು ಕೂಡ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಅವರಿಗೂ ಕೂಡ ನಾನು ಅಭಿನಂದಿಸ್ತಾ ಇದ್ದೀನಿ. ಅದರಂತೆ ನೀವು ಪುರಸಭೆಯ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು ಇವತ್ತು ಒಮ್ಮನಸ್ಸಿನಿಂದ ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆಗೆ ನೀವು ಸಹಾಯ ಮಾಡಿದ್ದಕ್ಕೆ ನಿಮಗೂ ಕೂಡ ಅಭಿನಂದಿಸ್ತಾ ಇದ್ದೇನೆ. ಮತ್ತು ಕೆಲವರು ಬೇರೆ ಕಡೆ ಇದ್ದರೂ ಕೂಡ ಅವರು ಈಗ ನಮ್ಮ ಜೊತೆ ಬಂದು ಮತದಾನ ಮಾಡಿದ್ದಕ್ಕಾಗಿ ನಮ್ಮ ಮಾತು ಆಗಲಿ ಮತ್ತು ಇನ್ನೊಬ್ಬರು ಯಾರು ಹಾಂ, ಈ ಅಧ್ಯಕ್ಷರಾದವರು ಕೂಡ ಈಗ ನಮ್ಮವರೇ ಆಗಿದ್ದಾರೆ. ಅದಕ್ಕೆ ಇವರ ಇವರಿಗೂ ಕೂಡ ನಾನು ಅಭಿನಂದಿಸ್ತಾ ಇದ್ದೇನೆ. ಬಹಳ ಮಹತ್ವದ ಜವಾಬ್ದಾರಿ ಈಗ ನಿಮ್ಮ ಮೇಲಿದೆ. ನಗರವು ಬೆಳೀತಕ್ಕಂಥ ನಗರ ಆಗಿದೆ. ಅನೇಕ ಹೊಸ ಹೊಸ ಬಡಾವಣೆ ಬರ್ತಾ ಇದ್ದಾವೆ. ರಸ್ತೆ ಇರಲಾರ್ದೆ ಮನೆ ಕಟ್ಟೋದಾಗ್ಲಿ, ಚರಂಡಿ ಇರಲಾರ್ದೆ ಮನೆ ಕಟ್ಟೋದಾಗ್ಲಿ, ಇವೆಲ್ಲ ಮಾಡ್ತಕ್ಕದ್ದಲ್ಲ. ನೀವೆಲ್ಲ ನೋಡಿ, ಸದಸ್ಯರು ಮತ್ತು ಅಧ್ಯಕ್ಷರು ಇದಕ್ಕೆ ಏನು ಅಫಜಲ್ಪುರ ನಗರ ಅಂತಂದ್ರೆ ಒಂದು ಮಾದರಿಯ ನಗರವಾಗಿ ಆಗಬೇಕು. ಅವರಿಗೆ ಪ್ರಥಮ ಆದ್ಯತೆ ಕೊಟ್ಟು ನೀವು ಕೆಲಸ ಮಾಡಿಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ಸೂಚಿಸ್ತಾ ಇದ್ದೇನೆ.